ನಾನಾರು ಕಶ್ಯಪ ಬ್ರಹ್ಮನ ಮಗ ಅದು ಇದು ಅಂತ ಹೇಳಿ.
ಹ್ಮ್ ಹ್ಮ್
ಆಮೇಲೆ ಹಿಂಗೆಲ್ಲ ಇರ್ತದ್ರಿ. ಒಟ್ಟು ನಮ್ಮ ಮನ್ಯಾಗ ಏನೇನೋ ನಾಟಕಗಳು ಮಾಡ್ತಿರ್ತೀವಿ.
ಸೊ ಒಟ್ನಲ್ಲಿ ಡೈಲಾಗ್ಗಳು ಬರ್ತಾ ಇರುತ್ತೆ ಮನೆಯಲ್ಲಿ.
ಹಾ ಹಾ ಇರ್ತಾವ ಇರ್ತಾವ.
ಆ, ಅಲ್ಲ, ಇವಾಗ ಅರ್ಧ ಲೈನ್ ಹೇಳ್ಬಿಟ್ರಲ್ಲ, ಫುಲ್ ಡೈಲಾಗ್ ಕಂಪ್ಲೀಟ್ ಮಾಡಿ.
ಅದು ಭಾಳ ಒಂದು ಪೇಜ್ ಅದ ರೀ ಅದು.
ಒಂದ್ ಲೈನ್ ಹೇಳಿ ನೋಡೋಣ ನಿಮ್ಮ ಸ್ಟೈಲ್ ಅಲ್ಲಿ.
ನಾನಾರು ಕಶ್ಯಪ ಬ್ರಹ್ಮನ ಮಗ, ವಿಧಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ. ಸಾಕ್ರಿ, ಇನ್ನ ಭಾಳ ದೊಡ್ಡದು ಅದು.
ವಾವ್, ಎಷ್ಟು ಚೆನ್ನಾಗಿ ಹೇಳ್ತೀರಾ ಡೈಲಾಗ್ ನೀವು.
ಆ, ಇದು ಇದೆಲ್ಲ ಅವಾಗೆ ಈ ಟೆಂತ್ ಟೈಮ್ದಾಗ ಇದು ಇದು ಭಕ್ತ ಪ್ರಹ್ಲಾದ ಒಳಗಿಂದ ಈ ಡೈಲಾಗ್ ಇದು ಒಂದು ಒಂದು ಪೇಜ್, ಒಂದು ಒಂದೂವರೆ ಪೇಜಿನ ಡೈಲಾಗ್ ಇದು.
ಹಾ ಹಾ ಕರೆಕ್ಟ್. ಸೊ ನಿಮ್ಗೆ ಅಷ್ಟು ಒಂದೇ ಸಲ ತಲೆಯಲ್ಲಿ ನಿಲ್ಲುತ್ತೆ.
ಹಾ, ಈಗೂ ಅದ ರೀ ತಲ್ಯಾಗ.
ವಾವ್.
ಆಮೇಲೆ ಇನ್ನೊಂದು ಬಬ್ರುವಾನಂದ್, ಬಬ್ರುವಾನ ಏನು ಪಾರ್ಥ, ಆ ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ, ಆ ಡೈಲಾಗ್ ಏನದಲ್ಲ ಅದು ಒಂದು ಎರಡು ಎರಡೂವರೆ ಪೇಜ್ ಅದ ರೀ ಅದು.
ಹಾ ಹಾ
ಸೊ ಅದು ಆಮೇಲೆ ಈ ಸಾಯಿ ಕುಮಾರ್ ಅವ್ರದ್ದು ಏ ಏ ಏ ಅಗ್ನಿ I P S, ಹಾ ಇವೆಲ್ಲ ಏಕಪಾತ್ರಾಭಿನಯ ಮಾಡೋ ಟೈಮ್ದಾಗ ಅವೆಲ್ಲ ಕಲ್ತಿದ್ದು.
ವಾವ್.
ಅದು ಇನ್ನೇ ನನ್ನ ತಲೆಯಾಗದ. ಅದಕ್ಕೆ ಅದಕ್ಕೂ ಎಲ್ಲ ಅಪ್ಪನೇ ಹೆಲ್ಪ್ ಮಾಡಿದ್ರಿ.
ಸೊ ಇದೆಲ್ಲ ಯೂಸ್ ಆಯ್ತು ನಿಮ್ಗೆ, ಏನ್ ಕಂಟೆಂಟ್ ಕ್ರಿಯೇಟ್ ಮಾಡ್ತಿದ್ದೀರಾ ನೀವು.
ಹಾ, ಹೌದು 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 ಹಂಡ್ರೆಡ್ ಪರ್ಸೆಂಟ್.
ವಾವ್.
ಹೌದು
ಅಲ್ಲ, ಈಗ ಒಂದು ನಾನ್ ನೋಡ್ದೆ ನಿಮ್ದು ಒಂದು ಇಂಟರ್ವ್ಯೂ ಅಂತ ಹೇಳೋದಿಲ್ಲ, ಅದೊಂಥರ ರೀಲ್ಸ್ ಮಾಡ್ಬಿಟ್ಟಿದ್ದೀರಾ ನೀವು ರಾಬಿನ್ ಉತ್ತಪ್ಪ ಅವ್ರ ಜೊತೆ.
ಹೌದು
ಎಷ್ಟು ಜನ ಆಸೆ ಪಡ್ತಿರ್ತಾರೆ ಕ್ರಿಕೆಟ್ ಫ್ಯಾನ್ಸ್ ಎಸ್ಪೆಷಲಿ ಅವ್ರನ್ನ ಮೀಟ್ ಮಾಡ್ಬೇಕು ಅಂತ.
ಹೌದು ಹೌದು
ಸೊ ಈಗ ಅವ್ರ ಜೊತೆ ರೀಲ್ಸ್ ಮಾಡುವಾಗ ಅವ್ರು ಒಪ್ಕೊಂಡ್ರ? Because such a big celebrity ಅವರು.
ಹೌದು.
ನೀವು ರೀಲ್ಸ್ ಮಾಡೋಣ ಸರ್ ಅಂತ ಕೇಳಿದ ತಕ್ಷಣ ಒಪ್ಕೊಂಡ್ರ? ಹೇಗಾಯ್ತದು ರೀಲ್ಸ್?
ಹಾ, ಅದು ಮರಿಲಿಕ್ಕೆ ಆಗಂಗಿಲ್ರಿ ಅದು. ಯಾಕಂತಂದ್ರ ಇಂಡಿಯನ್ ಕ್ರಿಕೆಟ್ ಪ್ಲೇಯರ್ ಎಲ್ಲಾರ್ಗು ಆಸೆ ಇರ್ತದ ಹಿಂಗೆ ಮೀಟ್ ಆಗ್ಬೇಕು, ಅದೆಲ್ಲ ಇರ್ತದ.
ಆಫ್ ಕೋರ್ಸ್, ಹೌದು. ಹ್ಮ್
ನನಗೂ ಅದೇ ರೀತಿ ಹಿಂಗೊಂದು ಆಫರ್ ಬಂತು. ಅಂದ್ರೆ ಹಿಂಗೊಂದು ರಾಬಿನ್ ಉತ್ತಪ್ಪ ಸರ್ ಜೊತೆ ಹಿಂಗೆ ಒಂದು ಕೊಲ್ಯಾಬ್ ರೀಲ್, ಅದು ಒಂದು ಬ್ರ್ಯಾಂಡ್ ಜೊತೆ ಇತ್ತು ರೀ, ಜಿಯೋ ಸಿನಿಮಾ ಬ್ರ್ಯಾಂಡ್ ಜೊತೆ ಇತ್ತು.
ಹಾ ಓಕೆ.
ಸೊ ಅದೊಂದು ಕೊಲ್ಯಾಬ್ರೇಷನ್ ಒಳಗೆ ಇತ್ತು.
ಹ್ಮ್
ಸೊ ನಾವು ಮುಂಬೈಗೆ ಬರ್ಬೇಕು ಹಂಗೆ ಹಿಂಗೆ ಅದ್ರದ್ದೆಲ್ಲ ಟಿಕೆಟ್ ಬುಕ್ಕು ಎಲ್ಲ ಅವರೇ ಮಾಡಿ, ಅಲ್ಲಿ ಸ್ಟೇ ಬುಕ್ ಎಲ್ಲ ಅವರೇ ಮಾಡಿ ನಮಗೆ ಕರ್ಸ್ಕೊಂಡಿದ್ದು.
ಹ್ಮ್ ಹಾ ಹಾ
ನಾನ ಪವನಣ್ಣ ಇಬ್ಬರು ಹೋಗಿದ್ವಿ. ಅಲ್ಲೇ ಹಂಗೆ ನಿಂತೀವಿ, ಏನು ಮಾಡ್ಬೇಕು ಕಾನ್ಸೆಪ್ಟ್ ಅದು ಇದು ಎಲ್ಲ ಹುಡ್ಕ್ಯಾಡ್ಲಿಕತ್ತೀವಿ.
ಹಾ ವಾವ್.
ಅಲ್ಲಿ ಆನ್ ಸ್ಪಾಟ್ ಮಾಡಿದ್ರಿ ಅದು. ಅದು ಕಾನ್ಸೆಪ್ಟ್ ನಮ್ಮ ಕಡೆ ನಮ್ಮ ತಲೆ ಕಾನ್ಸೆಪ್ಟ್ ಇರಲಿಲ್ಲ.
ಓಕೆ.
ಅದು ನಾವು ಬರಬೇಕಾದ್ರೆ ಈ ಕಾಮೆಂಟ್ರಿ ಪ್ರೀ ಮ್ಯಾಚ್, ಇದು ಮ್ಯಾಚ್ ನಡೋಕ್ಕಿಂತ ಮೊದಲು ಒಂದು ಒಂದು ವಿಡಿಯೋ ಹಾಕ್ತಾರೆ.
ಹ್ಮ್
ಸೊ ಅದಕ್ಕೆ ನಾವು ಪ್ರಿಪೇರ್ ಆಗಿ ಬಂದಿದ್ವಿ ನಾ ಮತ್ತು ಪವನಣ್ಣ. ಆಮೇಲೆ ರಾಬಿನ್ ಉತ್ತಪ್ಪ ಸರ್ ಬರ್ತಾರ, ಆಮೇಲೆ ಅವ್ರ ಜೊತೆ ಮಾಡಿದ್ರ ಆತ, ಆಮೇಲೆ ನೋಡಿದ್ರ ಆತ ಅಂತ ಹೇಳಿ ಬಂದಿವಿ. ಬಟ್ ಬಂದ ಕೂಡಲೇ ಉತ್ತಪ್ಪ ಸರ್ ಜೊತೆ ನೀವು ಮಾಡಬೇಕು ಅಂತಂದ್ರು. ಹೌದಾ, ಈ ಕಾನ್ಸೆಪ್ಟ್ ರೆಡಿ ಮಾಡ್ಬೇಕಲ್ಲ ಅಂತೇಳಿ ಅಲ್ಲೇ ಕೂತು ಒಂದಿಷ್ಟು ಒಂದು ಅರ್ಧ ತಾಸು ಕೂತು ಎಲ್ಲ ಪ್ಲ್ಯಾನ್ ಮಾಡಿದ್ವಿ, ಹಿಂಗೆ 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 ಮಾಡೋಣ, ಹಿಂಗೆ ಹಿಂಗೆ ಮಾಡೋಣ ಅಂತೇಳಿ.
ಹ್ಮ್
ಬಂದ್ರೆ ಸರ್ ಒಮ್ಮೆ ಕನ್ನಡ ಒಳಗೆ ಮಾತಾಡ್ಲಿಕತ್ರ. ನಮ್ಗೆ ಗುರ್ತಿತ್ತು ಅವ್ರು ಕರ್ನಾಟಕದವರು ಹಂಗೆ ಹಿಂಗೆ ಹೇಳಿ ಅದೆಲ್ಲ ಗುರ್ತಿತ್ತು.
ವಾವ್. ಹೌದು. ಹಾ
ಬಟ್ ಆದರೂ ಅವರು ಬಂದ ಕೂಡಲೇ ಹೆಂಗಿದ್ದೀರಪ್ಪ, ಆರಾಮಿದ್ದೀರಿಲ್ಲೋ ಅಂತ ಹಿಂಗೆಲ್ಲ ಕೇಳಿದ್ರು.
ಆ
ಇವ್ರೇನು ಒಮ್ಮೆ ಉತ್ತರ ಕರ್ನಾಟಕದ್ದು ಮಾತಾಡ್ಲಿಕತ್ತಾರಲ್ಲ ಅಂತ ನಾವು ಅವರೆಲ್ಲ ವಿಡಿಯೋ ನೋಡ್ಯಾರ ನಮ್ದು.
<laughs> ವಾವ್
ಆ, ಆ ಟೀಮ್ ಎಲ್ಲ ಅವ್ರಿಗೆ ವಿಡಿಯೋ ತೋರ್ಸ್ಯದ, ಈ ಟೈಪ್ ಇದಾರೆ ಇವ್ರು ಕ್ರಿಯೇಟರ್ಸ್, ಹಾ ಇವ್ರು ಬರ್ಲಿಕತ್ತಾರ, ಹಂಗೆ ಹಿಂಗೆ.
ವಾವ್. ಓ, ಇವ್ರು ಬರ್ತಾ ಇದಾರೆ ಮಾತಾಡ್ಸಕ್ಕೆ. ಹಾ
ಅವರು ಭಾಳ ಅಂದ್ರೆ ಭಾಳ ಚಲೋ ಮಾತಾಡ್ಸಿದ್ರು.
ಹಾ
ಆಮೇಲೆ ನಾವು ಏನೇನೋ ಒಂದಿಷ್ಟು ಮಷ್ಕಿರಿ ಮಾಡಿದ್ವಿ, ಅವರು ನಕ್ರ ಅದಕ್ಕೆ.
ಐ ಹಾ
ಆಮೇಲೆ ವಿಡಿಯೋ ಎಲ್ಲ ಶೂಟ್ ಮಾಡಿದ್ವಿ.
ಹಾ
ಅವ್ರು ನಾ ಆರ್ ಸಿ ಬಿ ಜರ್ಸಿ ಹಾಕೊಂಡಿದ್ದೆ ಅವಾಗ.
ಹಾ
ಆ, ಅಲ್- ಇಲ್ಲೊಂದು ಒಂದು ಆಟೋಗ್ರಾಫ್ ಮಾಡಿದ್ರು ಅವರಿದ್ದೆ ಇಲ್ಲಿ ಇದ್ರೊಳಗೆ.
ಓ ಹಾ.
ಅದೊಂದು ಮೆಮೊರೇಬಲ್ ಡೇ.